Praise the Lord. ಪ್ರಿಯ ದೇವರ ಮಕ್ಕಳೇ, ಈ ದಿನ ನಾವು ಕುಟುಂಬದ ಪ್ರಾರ್ಥನೆ ಮಾಡೋಣ. ಕುಟುಂಬದ ಪ್ರಾರ್ಥನೆ ಆತ್ಮಿಕ ಜೀವಿತಕ್ಕೆ ತುಂಬ ಮಹತ್ವದ್ದು. ಪ್ರಾರ್ಥಿಸೋಣ ಬನ್ನಿ. ಓ ಕರ್ತನೇ, ನಾನು ನನ್ನ ಕುಟುಂಬದ ಸದಸ್ಯರು ನಿಮಗೆ ನಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಲು ಇಲ್ಲಿ ಒಟ್ಟುಗೂಡಿದ್ದೇವೆ. ಪರಸ್ಪರ ವಾತ್ಸಲ್ಯದ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯನ್ನು ನಮಗೆ ನೀಡು. ದ್ವೇಷವನ್ನು ಸಂಪೂರ್ಣವಾಗಿ ಇಲ್ಲದಿರಲಿ. ನಮ್ಮ ಕುಟುಂಬದ ಎಲ್ಲ ಸದಸ್ಯರಲ್ಲಿ ಪ್ರೀತಿ ಮತ್ತು ಒಗ್ಗಟ್ಟು ಇರಲಿ. ಓ ದೇವರೇ, ನಮ್ಮನ್ನು ಕಾಯಿಲೆಗಳಿಂದ ಮತ್ತು ಚಿಂತೆಗಳಿಂದ ಮುಕ್ತಿಗೊಳಿಸು. ಆರೋಗ್ಯವನ್ನು ಆನಂದಿಸಲು ನಮಗೆ ಸಹಾಯ ಮಾಡು. ನಿಮ್ಮ ಸಹಾಯದಿಂದ ನಮ್ಮ ಎಲ್ಲ ಕಾರ್ಯಗಳು ಯಶಸ್ಸನ್ನು ಕಾಣಲಿ. ನೀನು ಶಾಂತಿಯನ್ನು ಕೊಡುವವನು, ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಸುವವನು ನೀನಾಗಿದ್ದಿ. ನಿನ್ನ ಕೃಪೆ ನಮ್ಮ ಮೇಲೆ ಮತ್ತು ನಮ್ಮ ಕುಟುಂಬದ ಮೇಲಿಟ್ಟು ಕಾಪಾಡು. ಪ್ರಾರ್ಥನೆ ಕೇಳಿದ್ದಕ್ಕೆ ಸ್ತೋತ್ರ. ದೇವರ ಪರಿಶುದ್ಧ ನಾಮದಲ್ಲಿ ಬೇಡಿ ಈ ಪ್ರಾರ್ಥನೆಯನ್ನು ನಿಮ್ಮ ಪಾದದಲ್ಲಿ ಸಮರ್ಪಿಸುತ್ತೇವೆ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. Godblessyoutoo all. ಪ್ರಿಯ ದೇವರ ಮಕ್ಕಳೇ, ಈ ಪ್ರಾರ್ಥನೆ ಮಾಡಿದಂಥ ಎಲ್ಲ ಕುಟುಂಬಗಳನ್ನು ದೇವರು ಆಶೀರ್ವಾದ ಮಾಡಲಿ. ಪ್ರಿಯರೇ, ನಿಮ್ಮೆಲ್ಲರಿಗೂ ಈ ಪ್ರಾರ್ಥನೆ ಆಶೀರ್ವಾದವಾದಲ್ಲಿ. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡದೆ ಮರೆಯಬೇಡ್ರಿ. ಹಾಗೆ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಆಮೇನ್.